ಇಲ್ಲದಾರ ನೋಡ್ರಿ ಸುರೇಶ್ ಅನ್ನವಳಪ್ಪ.
ಅಗದಿ ಆರಾಮದನ್ರಿ ನಾ, ಅಗದಿ ಆರಾಮ್ ಕೆಲಸ ಮಾಡ್ತೀನಿ ನಾ.
ಹಾ, ಯಾ ಅವ್ರಿಗಂತ ಏನಾಗಿಲ್ಲ, ಎಲ್ಲಾ ಫೇಕ್ ಐತಿ. ಯಾರು ಮತ್ತೊಂದು ಮಗದೊಂದು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಅವ್ರ ಅವ್ರ ಅಣ್ಣ ಅದಾರ ಇಲ್ಲಿ, ಅವ್ರ ಮನಿ ಇಲ್ಲಿ ಐತಿ, ಅವ್ರ ಇಲ್ಲದಾರು.
ಹ್ಮ್ ಕಾಲು ನೋವು ಐತಿ ರೀ, ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದ್ರ ಬಂದಿರ್ಬೋದು ರೀ. ಉಳ್ದ ಏನೂ ಪ್ರಾಬ್ಲಮ್ ಇಲ್ರಿ. ಎಲ್ಲ ಸುಳ್ಳು ಅವ ಎದ್ದೈತಿ ರೀ. ಅದು ಮನೆ ಒಳಗೆ ಏನೂ ಸಮಸ್ಯೆ ಇಲ್ರಿ. ಬೆಂಗಳೂರಾಗೂ ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಮತ್ತು ಇವತ್ತು ಒಮ್ಮೆ ಹೆಂಗೆ ಆಡತ್ತಿದ್ರಿ ನಿಮ್ಮ ಮಗ? ಚಂದ ಆಡತ್ತಿದ್ರು.
ಏನು ರೀ ಒಟ್ಟು ಹೊರಗೆ ನೋಡಿದ್ರಿ.
ಅಗದಿ ಏನ್ರಿ ಆಡೋದು, ಅಗದಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕಾದ ಅದಾನ್ರಿ ನಾವು.
ಹೆಸರು
ಹೆಸರು ಗಳಿಸ್ಬೇಕಂತೇಳಿ ಅವನ ಐತಿ ರೀ ಅವಂದು. ಅದು ನಮ್ಮ ಮನಸ್ಸಿಗೆ ಇದು ಅನ್ನಿಸ್ತೈತಿ, ಸುಮಾರು ಅನ್ನಿಸ್ತೈತಿ ರೀ. ಏನು ಆರಾಮ ಗೆದ್ದು ಬರ್ಲತ್ತೀವಿ ನೋಡ್ರಿ ನಾವು. ಆ ಸುಮಾರು ಅನ್ಸೈತಿ ರೀ ತೆಗದ್ದು.
ಹ್ಞೂ.
ಅವನ ಕಾಲು ನೋವಿಂದ ಹಚ್ಕೊಂಡ್ ತೆಗ್ದ ತೆಗ್ದಿರ್ಬೇಕ್ರಿ. ಉಳ್ದ ಏನೂ ಸಮಸ್ಯೆ ಇಲ್ರಿ. ಏನ ಇದಲ್ಲ, ಕಾಲು ನೋವಿನ ಸಲುವಾಗಿ ತೆಗ್ದಿರಂದ್ರೆ ಅವನ್ ಜರ ಕಾಲು ಚಲೋ ಆಗಿ ದವಾಖಾನ್ಯಾಗ ಆರಾಮ್ ಮಾಡ್ಕೊಂಡು ಮತ್ತೆ ಹೋಗ್ಬೋದು ರೀ. ಮತ್ತೆ ಹೋಗಿ ಆಟ ಆಡ್ಬೋದು ಅಂತ ಇಷ್ಟು ಬೇಡ್ಕೊತಾರೆ.
ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ಶಿವಗೌಡ ಕಾಶಿರಾಯ ನಾರಪ್ಪಗೌಡ್ರಿ.
ಬಂದ್ಬೇಕ್ರಿ. ನಮ್ಗೇನು ರೇಂಜ್ನಾಗ ಇಲ್ರಿ ಅವ. ಅವ ಬಂದದ ಮನ್ಯಾನವ್ರು ಕೂಡ ಹೆಣ್ಮಕ್ಳದೆಲ್ಲ ಮಾತಾಡ್ಯಾರಿ. ಅವ್ನು ಕೂಡ ನಮ್ಗೆ ರೇಂಜ್ನಾಗ ಇಲ್ರಿ. ಮತ್ತೆ ಏ ಇಲ್ಲ ಇಲ್ರಿ, ಹೊರಗೆ ಬಂದದ ಏನು ಸುದ್ದಿ ಇಲ್ರಿ.
ಸುಳ್ಳು ಹ್ಞೂ.
ಮತ್ತು ನಿನ್ನೆ ನಾವು ಆಟನ ನೋಡಿದ್ವಿ ರೀ, ನಿನ್ನೆ ಹನ್ನೊಂದರ ತನಕ ಕೂತ. ಇಂದು ನಮ್ಗೆ ಏನ ಅದಾನ ಸುದ್ದಿನೇ ಇಲ್ರಿ. ಮತ್ತು ಅವ ಆಡ್ಲತ್ತಾನ ಅಗದಿ ಚಂದ. ಅವ ಲಾಸ್ಟ್ ಸ್ಟೇಜ್ಗೆ ಹೋಗ್ತಾನ ಅನ್ನೋದು ನಮ್ದು ದೊಡ್ಡ ಆಸೆ ಐತ್ರಿ.
ಐತಲ್ರಿ.
ಏನೂ ತೊಂದ್ರೆ ಇಲ್ರಿ ಮನ್ಯಾಗ, ಏನೂ ಕೇಳಿಲ್ಲ.
ಏನೋ ಸಮಸ್ಯೆ ಇಲ್ಲ.
ಇನ್ನು ಲಾಸ್ಟ್ ಮಾತ್ರಿ ಇನ್ನು ಇಲ್ಲಿ ಮಂದ್ರಿ ಯಾನ ಒಂದು ನಾ ಇದನ್ನ ಇದು ಕ್ಯಾಟ್ ಇದ್ರಲ್ಲಿ ಇದನ್ನ ಓಡ್ಲಾಯ್ತ್ರಿ ಮುಂದೆ. ಇದು ಹೇಳಿ ಮಂದಿರೊಂದು ಆಸೆ ರೀ.
ಹ್ಞೂ ಹ್ಞೂ
ತಮ್ಮ ಅಗದಿ ನಾವು ಅನ್ಸೋ ಮಠ ರೀ. ಈಗ ಅಲ್ಲಿ ಎಷ್ಟು ಮಂದಿ ಅದಾರಲ್ಲ ಎಲ್ಲಾರೊಳಗೆ ರೀ. ಅವ ಹನುಮಂತ ಒಬ್ರಿ, ಮತ್ತು Gold Suresh ಒಬ್ರಿ, ಏನೋ ಬದಾನ್ರಿ. ಅವ್ರು ಚಂದ ಆಡ್ಲತ್ತಾರ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ.
ಹ್ಞೂ
ಮತ್ತು ಎಲ್ಲಾರೊಳಗೆ ಒಂದು ವೋಟಿಂಗ್ದೊಳಗೆ ಅದು ನಮ್ಗೆ ಎಲ್ಲ ಹೇಳ್ತಾರೆ ರೀ. ನಾವು ಯಾವಾಗ Gold Suresh ಈ ಕಡೆ ಹೋಗ್ಯಾನ್ರಿ, ಎಲ್ಲ ನಾವು ಅವಾಗ ಓಟ್ ಮಾಡ್ತೀವಿ ರೀ. ಮತ್ತು ಅವನ ಹಿಂಗ ಬೆಳಿಲ್ರಿ, ನಾವು ಅವನ ಅವನ ಹೆಸರು ಹಿಂಗ ಕಿ ಬೆಳಿಲತ್ತೀವಿ ನಾವು ಎಲ್ಲ ಕಡೆ.
ಹ್ಞೂ. ಓಕೆ ಓಕೆ.
ಒಂದು ಆಸೆ ಐತ್ರಿ ಹಿಂಗೆ ಬೆಳೆದು ಬೆಳೀಲಿ. ಅಗದಿ ಗರೀಬ್ ಮನ್ಯಾನ ಹೋಗಿ ಹೆಂಗೆ ಆಗ್ಯಾನಪ್ಪ ಮಂದಿ ಒಂದು ಅಜಾಬ್ ಆಗೈತ್ರಿ ಮಂದಿ.
ನಿಮ್ಮ ಹೆಸ್ರು ರೀ?
ಶೇಖರ್ ಶಿವಗೌಡ ನಾರಪ್ಪಗೌಡ್ರಿ.